ಮುಖ್ಯ ವಿಚಾರ ಏನು ಗೊತ್ತಾ? ಇಲ್ಲಿಯವರೆಗೂ ವಕ್ಫ್ ಆಸ್ತಿಯನ್ನ ಏನಾದ್ರು ನೋಂದಣಿ ಮಾಡ್ಲಿಕ್ಕೆ ಸಿಇಒ ಅಂದ್ರೆ ವಕ್ಫ್ ಅಧಿಕಾರಿಗೆ ಅಧಿಕಾರ ಇತ್ತು. ಬಟ್ ಇವಾಗಿನ ಮಸೂದೆ ಏನ್ ಮಾಡಿದೆ, ಆ ಅಧಿಕಾರವನ್ನು ತಿದ್ದುಪಡಿ ಮಾಡಿ ಅದನ್ನು ಕಿತ್ತಾಕಿದೆ. ಈ ವಕ್ಫ್ ಅಧಿಕಾರಿಗೆ ಯಾವ ಅಧಿಕಾರನೂ ಇಲ್ಲ ಅಂತ, ಅದು ನೋಂದಣಿ ಮಾಡುವಂತ ಅಧಿಕಾರ ಕೊಟ್ಟಿಲ್ಲ ಈ ಮಸೂದೆ. ಅಂದ್ರೆ ಅದರ ಉದ್ದೇಶ ಕ್ಲಿಯರ್ ಕಟ್ ಆಗಿದೆ. ಯಾಕೆಂತ ಹೇಳಿದ್ರೆ ವಕ್ಫ್ ಅಧಿಕಾರಿಗೆ ಕೊಟ್ರೆ ಅವ್ನು ನೋಂದಣಿ ಮಾಡ್ತಾನೆ. ಸೊ ಮತ್ತೆ ಅವರಿಗೆ ಎಲ್ಲಿ ಆಸ್ತಿ ಸಿಗ್ತದೆ? ಜಗಳ ಮಾಡಿಸ್ಲಿಕ್ಕೆ ಯಾವ್ದಾದ್ರು ಒಂದು ವಿಷಯ ಸಿಗ್ಬೇಕಲ್ಲ. ಸೊ ಎಲ್ಲವೂ ನೀಟಾಗಿ ಪ್ಲಾನ್ ಮಾಡಿ ಮಾಡ್ತಾ ಇದ್ದಾರೆ. ಒಂದು ಸಮುದಾಯವನ್ನು ಟಾರ್ಗೆಟ್ ಮಾಡಿ ಇನ್ನೊಂದು ಸಮುದಾಯವನ್ನು ಅದರ ಮೇಲೆ ಎತ್ತಿ ಕಟ್ಟಿ ತಮ್ಮ ರಾಜಕೀಯ ಅರಮನೆ ಏನಿದೆ ಅದನ್ನು ಕಟ್ಟುವ ಕನಸು ಕಾಣ್ತಾ ಇದ್ದಾರೆ. ಸೊ ಇಂತಹ ಕನಸು ಕಂಡವರು ತುಂಬಾ ಜನ ಇದ್ದಾರೆ. ಅವರೆಲ್ಲ ಮಣ್ಣಲ್ಲಿ ಮಣ್ಣಾಗಿ ಹೋಗಿದ್ದಾರೆ. ಇವರು ಅಷ್ಟೇ ಜನಸಾಮಾನ್ಯರ ನಡುವೆ ಕಚ್ಚಾಡಿಸಿಕೊಂಡು ಜನಸಾಮಾನ್ಯರ ರಕ್ತದಲ್ಲಿ ಊಟ ಮಾಡ್ಬೇಕು ಅಂತ ಅನ್ಕೊಂಡಿರೋ ಯಾರಿದ್ರು ಅವರ ಕಾಲದ ಮುಂದೆ ಬೆತ್ತಲಾಗ್ತಾರೆ. ಅದು ವಿಚಾರ ಬೇರೆ. ಬಟ್ ಈ ಮಸೂದೆಯ ಅಂದ್ರೆ ತಿದ್ದುಪಡಿಯ ಉದ್ದೇಶ ಏನು ಅಂತ ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ ಅಷ್ಟೇ. ಇನ್ನೊಂದು ವಿಚಾರ ತಮಾಷೆ ಏನಂತ ಹೇಳಿದ್ರೆ, ವಕ್ಫ್ ತಿದ್ದುಪಡಿಯ ಪ್ರಕಾರ ವಕ್ಫ್ ಅಂದ್ರೆ ಮುಸಲ್ಮಾನರ ಧಾರ್ಮಿಕ ದತ್ತಿ ಇಲಾಖೆಯಲ್ಲಿ ಕಡ್ಡಾಯವಾಗಿ ಇಬ್ಬರು ಅಮುಸ್ಲಿಮಗಳು ಅಂದ್ರೆ ಮುಸ್ಲಿಮೇತರರು ಇರ್ಬೇಕಂತೆ. ಇಬ್ಬರು ಹಿಂದೂಗಳು ಅಥವಾ ಒಂದು ಹಿಂದೂ ಇಲ್ಲ ಒಂದು ಕ್ರಿಶ್ಚಿಯನ್ಸ್, ಒಟ್ಟಾರೆಯಾಗಿ ಮುಸಲ್ಮಾನರು ಅಲ್ಲದ ಒಂದು ಇಬ್ಬರು ವ್ಯಕ್ತಿಗಳು ಕಡ್ಡಾಯವಾಗಿ ಬೇಕು ಅಂತ ಅವ್ರು ಹೇಳ್ತಾರೆ. ನಾನ್ ಕೇಳೋದು, ಈಗ ಹಿಂದೂಗಳ ದತ್ತಿ ಇಲಾಖೆ ಏನಿದೆ ಅದರಲ್ಲಿ ಹಿಂದೂಗಳನ್ನು ಹೊರತುಪಡಿಸಿ ಉಳಿದವರನ್ನು ಬೇಕು ಅಂತ ಹೇಳಿದ್ರೆ ನ್ಯಾಯನ? ಈಗ ದೇವಸ್ಥಾನದ ಆಡಳಿತದಲ್ಲಿ ಅಲ್ಲಿ ಹಿಂದೂಗಳಿಗೆ ಮಾತ್ರ ಎಂಟ್ರಿ ಇರಬೇಕು ಆಡಳಿತ ಮಂಡಳಿಯಲ್ಲಿ. ಈಗ ಧಾರ್ಮಿಕ ಇಲಾಖೆಯಲ್ಲಿ ನಾನು ಹೇಳ್ತಾ ಇರೋದು, ದೇವಸ್ಥಾನದ ಕೆಲಸದಲ್ಲಿ, ದೇವಸ್ಥಾನದ ಅಧಿಕಾರದಲ್ಲಿ ಇವರೆಲ್ಲರಲ್ಲಿ ಇಬ್ಬರು ಮುಸಲ್ಮಾನರು ಬೇಕು ಅಂತ ಹೇಳಿದ್ರೆ ಅದು ಒಪ್ಲಿಕ್ಕೆ ಆಗ್ತದಾ? ಅದೊಂಥರ ಮೂರ್ಖತನ. ಅಂದ್ರೆ ಜಗಳ ಮಾಡ್ಲಿಕ್ಕೇನೆ ಮಾಡುದು ಅಂತ ಗೊತ್ತಾಗುದಿಲ್ವಾ? ಈಗ ವಫಾನದ ದತ್ತಿ ಇಲಾಖೆ ಏನಿದೆ ಅದರಲ್ಲಿ ಕಡ್ಡಾಯವಾಗಿ ಮುಸ್ಲಿಮೇತರರು ಇಬ್ಬರು ಬೇಕಂತ. ಯಾವುದಕ್ಕಿದು, ಯಾವ ಯಾವ ರೀತಿಯಲ್ಲಿ, ಯಾವ ಆಂಗಲ್ ಅಲ್ಲಿ ಇದು ಬೇಕು ಅಂತ ಹೇಳ್ತೀವಿ? ಇವಾಗ ಕ್ರಿಶ್ಚಿಯನ್ಗೆ ಕ್ರೈಸ್ತರ ದತ್ತಿ ಇಲಾಖೆ ಇದೆ, ಹಿಂದೂಗಳ ದತ್ತಿ ಇಲಾಖೆ, ಅದರಲ್ಲಿ ಕ್ರೈಸ್ತರು ಮಾತ್ರ ಇದ್ದಾರೆ, ಸಿಖ್ಗಳಲ್ಲಿ ಸಿಖ್ಗಳು ಮಾತ್ರ ಇದ್ದಾರೆ, ಹಿಂದೂಗಳಲ್ಲಿ ಹಿಂದೂಗಳು ಮಾತ್ರ. ಹಾಗಾದ್ರೆ ಮುಸಲ್ಮಾನರಲ್ಲಿ ಮಾತ್ರ ಯಾಕೆ? ಮುಸಲ್ಮಾನರ ವಕ್ಫ್ ಮಂಡಳಿ ದತ್ತಿ ಇಲಾಖೆಯಲ್ಲಿ ಮುಸಲ್ಮಾನರು ಮಾತ್ರ ಇರ್ಬೇಕಲ್ವಾ? ಮತ್ತೆ ಯಾಕೆ ಮುಸಲ್ಮಾನೇತರರು ಬರ್ಬೇಕು? ಅಂದ್ರೆ ಅದರ ಅರ್ಥ ಏನ್ ಗೊತ್ತಾ? ಈಗ ಇಷ್ಟೊಂದು ಈ ತಿದ್ದುಪಡಿಯ ನಿಯಮಗಳಿದೆಯಲ್ಲ, ಎಲ್ಲಾದ್ರೂ ಇನ್ ಕೇಸ್ ಈ ಎಲ್ಲಾ ತಿದ್ದುಪಡಿಗೂ ಇವರು ಒಪ್ಪಿದ್ರೆ ಇನ್ನು ಅವರಿಗೆ ಸಮಸ್ಯೆ ಇಲ್ಲ. ಈಗ ಒಪ್ಪಿದ್ರೆ ಜನರಿಗೆ ಸಮಸ್ಯೆ ಇಲ್ಲಲ್ಲ, ಜನಸಾಮಾನ್ಯರ ನಡುವೆ ಏನೋ ಇದು ಬರುದಿಲ್ಲ, ಡಿವೈಡೆನ್ಸ್ ಆಗುದಿಲ್ಲ. ಸೊ ಆಗ ಅವರಿಗೆ ಎಂತಾಗ್ತದೆ, ಲಾಭ ಇಲ್ಲ. ಇಷ್ಟು ಮಾಡಿನ ಅವರಿಗೆ ಲಾಭ ಸಿಗ್ಬೇಕಲ್ಲ. ಕೊನೆಯದಾಗಿ ಇದೊಂದನ್ನು ಹಾಕಿದ್ದಾರೆ, ಅಂದ್ರೆ ಈ ತರದ ಒಂದು ಲಾಕ್. ಇದರಲ್ಲಿ ಯಾವುದೇ ರೀತಿಯಲ್ಲಿ ಮುಸಲ್ಮಾನರು ಒಪ್ಪುದೇ ಇಲ್ಲ. ಯಾಕೆಂತ ಹೇಳಿದ್ರೆ ಅದರ ಅಗತ್ಯನೇ ಇಲ್ಲಲ್ಲ. ಈಗ ನಮ್ಮ ಮನೆಯ ವಿಚಾರವನ್ನ ನಾವೇ ನಿರ್ಧಾರ ಮಾಡಬೇಕು ಹೊರತು ಪಕ್ಕದ ಮನೆಯವರನ್ನು ಹಾಕಿಸಿಕೊಂಡು ನಿರ್ಧಾರ ಮಾಡುವ ಅಗತ್ಯ ಯಾರಿಗೂ ಇಲ್ಲ. ಸೊ ಅದು ಎಲ್ಲರಿಗೂ ಗೊತ್ತಿರೋ ವಿಚಾರ. ಆಗ ಅವರು ಇದನ್ನ ವಿರೋಧ ಮಾಡೇ ಮಾಡ್ತಾರೆ. ಇದನ್ನು ವಿರೋಧ ಮಾಡುವಾಗ ಅವರಿಗೆ ಓಕೆ, ಮುಸಲ್ಮಾನರು ಕೇಂದ್ರ ಸರ್ಕಾರದ ಈ ಮಸೂದೆಯನ್ನು ಒಪ್ಪುವುದಿಲ್ಲ, ಅವರು ಈ ಸರ್ಕಾರ ನಮ್ಮ ಗವರ್ಮೆಂಟ್ಗೆ ವಿಧೇಯವಾಗಿಲ್ಲ, ಅವರು ಹಾಗೆ ಅವರು ಹೀಗೆ, ವಕ್ಫ್ ಮಂಡಳಿ ಆ ತರ ಮಾಡ್ತದೆ ಈ ತರ ಮಾಡ್ತದೆ ಅಂತ ಹೇಳ್ಬಿಟ್ಟು ಇನ್ನು ಉಳಿದಂತಹ ಸಹೋದರರನ್ನ ಅವರ ಮೇಲೆ ಎತ್ತಿ ಕಟ್ಟಲಿಕ್ಕೆ ಸಾಧ್ಯ ಆಗ್ತದೆ, ಅವರ ರಾಜಕೀಯ ಬೆಲೆ ಬೇಯಿಸಲಿಕ್ಕೆ ಸಾಧ್ಯ ಆಗ್ತದೆ.
ನಾನ್ ಕೇಳ್ತಾ ಇರೋದು, ಇಷ್ಟೆಲ್ಲ ಲೋಪದೋಷ ಇರುವ ಈ ಒಂದು ಮಸೂದೆಯನ್ನ ನಮ್ಮ ಮೀಡಿಯಾಗಳು ಭಯಂಕರ ಒಂದು ಐತಿಹಾಸಿಕ ತಿದ್ದುಪಡಿ ತರ ಒಂದು ವಿಜೃಂಭಣೆ ಮಾಡ್ತಾ ಇದೆಯಲ್ಲ, ಅದಕ್ಕೆಲ್ಲ ಇದು ಗೊತ್ತಿಲ್ಲ ಅಂತನಾ? ಎಲ್ಲರಿಗೂ ಗೊತ್ತಿದೆ, ಗೊತ್ತಾಯ್ತಾ? ಎಲ್ಲಾ ಮೀಡಿಯಾದವರಿಗೂ ಗೊತ್ತಿದೆ. ಈಗ ಸಾಮಾನ್ಯವಾಗಿ ನನಗೆ ಗೊತ್ತಿರುವ ವಿಚಾರ ಅಷ್ಟೊಂದು ದೊಡ್ಡ ಮೀಡಿಯಾದವರಿಗೆ ಗೊತ್ತಿರುದಿಲ್ವಾ? ಗೊತ್ತಿರ್ತದೆ. ಆದ್ರೆ ಅವರಿಗೆ ನ್ಯಾಯ ಬೇಡ, ತಾರ್ಕಿಕವಾದ ಚರ್ಚೆ ಬೇಡ. ಅವರಿಗೆ ಬೇಕಾಗಿರೋದು ಒಂದು ಪಕ್ಷಕ್ಕೆ ವಿಧೇಯವಾಗಿರೋದು, ಇನ್ನೊಂದು ಒಂದು ಸಮುದಾಯವನ್ನು ಟಾರ್ಗೆಟ್ ಮಾಡುದು. ಅಂದ್ರೆ ಯಾವ ಸಮುದಾಯವನ್ನು ಟಾರ್ಗೆಟ್ ಮಾಡಿದ್ರೆ, ಯಾವ ಸಮುದಾಯದ ವಿರುದ್ಧವಾಗಿ ಹೋದ್ರೆ ಇವಾಗಿನ ಕಾಲಘಟ್ಟದಲ್ಲಿ ಮಾರ್ಕೆಟ್ ಇದೆ ಅಂತ ಎಲ್ಲರಿಗೂ ಗೊತ್ತಿದೆ, ಗೊತ್ತಾಯ್ತಾ? ಸೊ ಅದನ್ನೇ ಈ ಮೀಡಿಯಾದವರು ಮಾಡುದು. ಅವರಿಗೆ ಸತ್ಯ ಹೇಳುವ ಗಟ್ಸಿಲ್ಲ. ಸತ್ಯ ಹೇಳುವ ಗಟ್ಸಿದ್ರೆ ಅವರು ಈ ತರ ಬೂಟ್ ನೆಕ್ಕುವ ಕೆಲಸ ಮಾಡ್ತಾ ಇರ್ಲಿಲ್ಲ. ಅವ್ರು ನ್ಯಾಯದ ಪರ ನಿಲ್ತಾ ಇದ್ರು. ಎಲ್ಲರಿಗೂ ಗೊತ್ತು ಈ ಕಾಯ್ದೆಯಲ್ಲಿ ಇಷ್ಟೊಂದು ಲೋಪದೋಷಗಳಿವೆ, ಇದರಲ್ಲಿ ಭಯಂಕರ ಅಂದ್ರೆ ಒಂದು ಸಮಾಜಕ್ಕೆ ಭಯಂಕರವಾಗಿ ಅನ್ಯಾಯವಾಗ್ತಾ ಇದೆ. ಆದ್ರೆ ಅವರೆಲ್ಲರೂ ಏನ್ ಮಾಡ್ತಾ ಇದೆ ಅಂತ ಹೇಳಿದ್ರೆ, ಇದರಲ್ಲಿ ಅನ್ಯಾಯ ಅಲ್ಲ, ಆ ಸಮುದಾಯದ ಸಬಲೀಕರಣ ಆಗ್ತಾ ಇದೆ, ಆ ಸಮುದಾಯಕ್ಕೆ ಸುಧಾರಣೆ ಆಗ್ತಾ ಇದೆ ಅಂತ ಅನ್ನೋ ರೀತಿಯಲ್ಲಿ ಬಿಂಬಿಸ್ತಾ ಇದ್ದಾರೆ. ಆದ್ರೆ ಆಕ್ಚುಲ್ ಆಗಿ ಫ್ಯಾಕ್ಟ್ ಅದಲ್ಲ, ಫ್ಯಾಕ್ಟ್ ಇದು. ಅಂದ್ರೆ ಈ 3-4 ಪಾಯಿಂಟ್ ಅಲ್ಲೇ ಈ ಸಮುದಾಯಕ್ಕೆ ಎಷ್ಟೆಲ್ಲ ನಷ್ಟಗಳು ಉಂಟಾಗ್ತದೆ, ಈ ವಕ್ಫ್ ಮಂಡಳಿಗೆ ಎಷ್ಟು ಆಸ್ತಿ ನಷ್ಟಗಳು ಉಂಟಾಗಬಹುದು ಅಂತ ನೀವು ಒಮ್ಮೆ ಆಲೋಚನೆ ಮಾಡಿ. ನಂತರ ನೀವು ಕಮೆಂಟ್ ಹಾಕಿ, ಅದರ ವಿರುದ್ಧ ಕಮೆಂಟ್ ಹಾಕಿ, ಆಯ್ತಾ? ನಾನು ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನ್ ಗೊತ್ತಾ? ಈಗ ದ್ವೇಷದ ಕಮೆಂಟ್ ಹಾಕುವವರಿಗೆ, ಕೋಮುವಾದಿಗಳಿಗೆ ಉತ್ತರಿಸಲು ಅಲ್ವೇ ಅಲ್ಲ. ನನ್ನಂತೆ ಆಲೋಚನೆ ಮಾಡುವ 25 ಶತಮಾನದಷ್ಟು ಹಿಂದೂ ಸಹೋದರರಿದ್ದಾರೆ. ಈಗ ಅಂತೆ ಆಲೋಚನೆ ಮಾಡುವ 95% ಮುಸಲ್ಮಾನರಿದ್ದಾರೆ. ಸೊ ಅವರೆಲ್ಲರಿಗೂ ಈಗ 5% ನಾನು ಎಲ್ಲೂ ಹೇಳಲ್ಲ ಮುಸಲ್ಮಾನರಲ್ಲಿ ಕೋಮುವಾದಿಗಳೇ ಇಲ್ಲ, ಹಿಂದೂಗಳಲ್ಲಿ ಮಾತ್ರ, ಖಂಡಿತವಾಗಿ ನಾನು ಇಲ್ಲ. ಮುಸಲ್ಮಾನರಲ್ಲೂ ಒಂದು 5% ಎಲ್ಲೋ ಒಂದು ಕಡೆ ಒಂದು ಎಂತ ಅಗ್ರೆಸಿವ್ ಆಗಿ ಮಾಡೋರು ಕೋಮುವಾದಿಗಳು ಇದ್ದೇ ಇರ್ತಾರೆ. ಸೊ ಇನ್ನು ಇದರಲ್ಲಿ ಆ ಕಡೆ ಎಲ್ಲೋ 5% ಜನ ಇದೆ. ಆ 5% ಅಂದ್ರೆ 5 + 5 10% ಜನರನ್ನಷ್ಟೇ ಈ ಮೀಡಿಯಾಗಳು, ಈ ಸೋಷಿಯಲ್ ಮೀಡಿಯಾಗಳು ಹೈಲೈಟ್ ಮಾಡೋದು. ಸೊ ಇಲ್ಲಿ 95% ನಮ್ಮಂತವರಿದ್ದಾರಲ್ಲ, ಅವರಿಗೆ ನಮ್ಮಿಂದ ಯಾವುದೇ ಲಾಭ ಇಲ್ಲ. ಯಾಕೆಂದ್ರೆ ನಾವು ಜಗಳಾಡ್ಲಿಕ್ಕೆ ಹೋಗುದಿಲ್ಲ, ಒಟ್ರಾಸಿ ಕಮೆಂಟ್ ಹಾಕ್ಲಿಕ್ಕೆ ಹೋಗುದಿಲ್ಲ, ದ್ವೇಷಪೂರಿತ ಭಾಷಣ ಮಾಡ್ಲಿಕ್ಕೆ ಹೋಗುದಿಲ್ಲ. ಸೊ ಅದರಿಂದ ಅವರಿಗೆ TRP ಬರುದಿಲ್ಲ, ಗೊತ್ತಾಯ್ತಾ? ಸೊ ನನ್ನ ವಿಡಿಯೋ ಈ 95% ಜನರಿಗೆ ಮಾತ್ರ. ಯಾಕಂದ್ರೆ ನಿಮ್ಗೆ ಅರ್ಥ ಆಗ್ಬೇಕು ವಕ್ಫ್ ಮಂಡಳಿ ಅಂದ್ರೆ ಏನು, ವಕ್ಫ್ ಮಂಡಳಿಯಲ್ಲಿ ಏನ್ ಕೆಲಸ ನಡೀತದೆ, ವಕ್ಫ್ ಆಸ್ತಿ ಅಂದ್ರೆ ಏನು, ಇನ್ನು ಸರ್ಕಾರ ವಕ್ಫಿಗೆ ಏನಾದ್ರೂ ಗಿಫ್ಟ್ ಕೊಡ್ತದ? ಯಾವುದೇ ಗಿಫ್ಟ್ ಕೊಡುದಿಲ್ಲ. ಕೊಟ್ಟಿದ್ರೆ ಸ್ಮಶಾನ ಮಾತ್ರ. ನೆನ್ಪಿಟ್ಕೊಳ್ಳಿ, ಸ್ಮಶಾನ ಅನ್ನೋದು ಎಲ್ಲರಿಗೂ ಬೇಕು, ಎಲ್ಲಾ ಸಮುದಾಯದವರಿಗೂ ಗವರ್ಮೆಂಟ್ ಕೊಡ್ತದೆ. ಅದು ಯಾವ ಗವರ್ಮೆಂಟ್ ಆದ್ರೂ ಅಷ್ಟೇ. ಸೊ ಅಲ್ಲಿ ಇಲ್ಲಾಂದ್ರೆ ಸತ್ತ ನಂತರ ಹೂಳ್ಬೇಕಲ್ಲ, ಎಲ್ಲೋ ಹೋಗಿ ತಗೊಂಡೋಗಿ ಬಿಸಾಡ್ಲಿಕ್ಕೆ ಆಗುದಿಲ್ಲ. ಸೊ ಅದು ಕೇವಲ ವಕ್ಫ್ಗೆ ಮಾತ್ರ ಅಲ್ಲ, ಕೇವಲ ಮುಸಲ್ಮಾನರಿಗೆ ಮಾತ್ರ ಅಲ್ಲ, ಸೊ ಎಲ್ಲ ಸಮುದಾಯದವರಿಗೆ ಕೊಟ್ಟಿದೆ. ಸೊ ಅದೇ ರೀತಿ ಮುಸಲ್ಮಾನರಿಗೆ ಕೊಟ್ಟಿದೆ. ಆ ಮುಸಲ್ಮಾನರಿಗೆ ಕೊಟ್ಟಿರೋ ಆಸ್ತಿಯನ್ನು ವಕ್ಫ್ ಆಸ್ತಿ ಅಂತ ಪರಿಗಣನೆ ಮಾಡ್ತದೆ ಅಷ್ಟೇ. ಅದು ಬಿಟ್ಟು ಗವರ್ಮೆಂಟ್ ಕಡೆಯಿಂದ ಯಾವುದೇ ಸವಲತ್ತು, ಯಾವುದೇ ಆಸ್ತಿಗಳು ವಕ್ಫ್ ಮಂಡಳಿಗೆ ಬರುವುದಿಲ್ಲ. ದೇವಸ್ಥಾನಕ್ಕೆ ಯಾವ ರೀತಿ ಆಸ್ತಿ ದುಡ್ಡು ಯಾವ ರೀತಿ ಹೋಗ್ತದೆ, ಅದೇ ರೀತಿ ವಕ್ಫಿಗೆ ಹೋಗುದು. ಅಂದ್ರೆ ದೇವರ ಹೆಸರಲ್ಲಿ ಮುಸಲ್ಮಾನರು ಕೊಡುವುದು ಅಷ್ಟೇ. ಈ ತರ ಆಚೆಗೆ ಬರುವ ಎಲ್ಲಾ ಕಮೆಂಟುಗಳು, ಎಲ್ಲಾ ದ್ವೇಷಪೂರಿತ ಭಾಷಣಗಳು, ಎಲ್ಲಾ ರಾಜಕೀಯ ಭಾಷಣಗಳು, ಅದು ನಮ್ಮಣ್ಣ ಅಂದ್ರೆ ನಮ್ಮಣ್ಣ, ನನ್ನಣ್ಣ ಮತ್ತು ನಿಮ್ಮಣ್ಣ.
ಅರ್ಥ ಆಯ್ತಾ? ನನ್ನನ್ನ ಮತ್ತು ನಿನ್ನನ್ನ ನೆನ್ಪಿಡ್ಕೊ. ಈಗ ವಿಡಿಯೋ ನೋಡ್ತಾ ಇರೋ ನೀವೇನಿದ್ದೀರಾ, ನಮ್ಮನ್ನ ಡಿವೈಡ್ ಮಾಡುವ ಒಂದು ಕೆಲಸ ಮಾತ್ರ. ನಾವು ಡಿವೈಡ್ ಆದರೆ, ಡಿವೈಡ್ ಅಂಡ್ ರೂಲ್ಸ್ ಏನಿದೆ ಅದು ಬ್ರಿಟಿಷರು ಮಾಡಿದ ರೂಲ್ಸ್. ನಮ್ಮನ್ನ ಒಳಗಡೆ ಕಚ್ಚಾಡಿಸಿಕೊಂಡು ಅವರ ಆಡಳಿತ ಮಾಡಿ ಎಷ್ಟೋ ವರ್ಷಗಳ, ಎಷ್ಟೋ ನೂರು ವರ್ಷಗಳ ಕಾಲ ಅವರು ನಮ್ಮನ್ನ ಕೊಳ್ಳೆ ಹೊಡೆದು ಬರಡು ಮಾಡಿ ಹೋಗಿದ್ದಾರೆ. ಸೊ ಆ ಕೆಲಸವನ್ನ ಯಥಾವತ್ತಾಗಿ ಇವಾಗ ರಾಜಕೀಯದವರು ಮಾಡ್ತಾ ಇದ್ದಾರೆ. ನಮ್ಮ ಅವಸ್ಥೆ, ನಮ್ಮ ದೇಶದ ಪರಿಸ್ಥಿತಿ ಯಾವ ರೀತಿಗೆ ಹೋಗಿದೆ ಅನ್ನೋದು ನಮ್ಗೆಲ್ಲರಿಗೂ ಗೊತ್ತು, ಗೊತ್ತಾಯ್ತಾ? 50 ರೂಪಾಯಿಗೆ ಸಿಗ್ತಾ ಇದ್ದ ಒಂದು ಐಟಮ್ ಇವಾಗ 125 ರೂಪಾಯಿಗೆ ಹೋಗಿದೆ. ಅಂದ್ರೆ ನಾವಷ್ಟು ಕೆಳಗಡೆ ಹೋಗಿದ್ದೇವೆ. ಐಟಮ್ನ ವ್ಯಾಲ್ಯೂ ಜಾಸ್ತಿ ಆಗ್ತಾ ಇದೆ, ನಮ್ಮ ರೂಪಾಯಿಯ ಮೌಲ್ಯ ಕಡಿಮೆ ಆಗ್ತಾ ಇದೆ ಅಂತ ಹೇಳಿದ್ರೆ ನಾವು ಪಾತಾಳಕ್ಕೆ ಇಳಿದಿದ್ದೇವೆ ಅಂತ ಅರ್ಥ. ನಾವು ಅಷ್ಟು ಶ್ರೀಮಂತರಾಗಿದ್ದೇವೆ ಅಂತ ಅರ್ಥ ಅಲ್ಲ. ಅಂದ್ರೆ ಅಷ್ಟು ದುಡ್ಡು ಕೊಟ್ಟು ತಗೊಳ್ಳಿಕ್ಕೆ ಶಕ್ತರಾಗಿದ್ದೇವೆ ಅಂತ ಅರ್ಥ ಅಲ್ಲ. ನಮ್ಮ ಮೌಲ್ಯ ಏನಿದೆ ಅದು ಕಡಿಮೆ ಆಗಿದೆ. ಅರ್ಥ ಆಗ್ತಾ ಇದೆಯಾ? ರೂಪಾಯಿಯ ಮೌಲ್ಯ ಕಡಿಮೆ ಆಗೋದು ಹಾಗೆ, ನಾವು ಪರಿಸ್ಥಿತಿ ಹದಗೆಡ್ತಾ ಇರೋದು ಹಾಗೆ. ಸೊ ಇದೆಲ್ಲವನ್ನು ನಾವು ಪ್ರಶ್ನೆ ಮಾಡಬಾರದು, ವಿದ್ಯಾವಂತರು ಕೂಡ ಇದನ್ನ ಪ್ರಶ್ನೆ ಮಾಡಬಾರದು ಅನ್ನೋ ಒಂದೇ ಒಂದು ಉದ್ದೇಶದಿಂದ ಈಗಿನ ಸರ್ಕಾರಗಳು ಏನ್ ಮಾಡ್ತಾರೆ, ಜನರ ನಡುವೆ ತಂದಿಡುವ ಕೆಲಸ ಮಾಡ್ತಾರೆ, ಜಾತಿಗಳ ನಡುವೆ ತಂದಿಡುವ ಕೆಲಸ ಮಾಡ್ತಾರೆ, ಧರ್ಮಗಳ ನಡುವೆ ತಂದಿಡುವ ಕೆಲಸ ಮಾಡ್ತಾರೆ. ಗೊತ್ತಾಯ್ತಾ? ನಿಮ್ಗೆ ಸಿಂಪಲ್ ಆಗಿ ನಾನು ಹೇಳ್ತೀನಿ. ಇವಾಗ ಪ್ರಸ್ತುತವಾಗಿ ಧರ್ಮಸ್ಥಳದ ಸೌಜನ್ಯನ ವಿಷಯದಲ್ಲಿ ವಾಯ್ಸ್ ರೈಸ್ ಆಗ್ತಾ ಇದೆ. ಸೊ ಆ ಹೋರಾಟದ ಹಾದಿಯನ್ನು ತಪ್ಪಿಸಲಿಕ್ಕೋಸ್ಕರ ಕೂಡ ಅವರು ಕಂಡುಕೊಂಡ ದಾರಿ ಯಾವುದು ಗೊತ್ತುಂಟಾ? ಧರ್ಮ ಧರ್ಮಗಳ ನಡುವೆ ತಂದಿಡುದು. ಅವನು ಮುಸಲ್ಮಾನ, ಇವನು ಹಿಂದೂ, ಅದು ದೇವಸ್ಥಾನದ ಬಗ್ಗೆ ಮಾತಾಡಿದಾನೆ, ಇಲ್ಲ ಇನ್ನೊಂದರ ಬಗ್ಗೆ ಮಾತಾಡಿದಾನೆ ಅಂತ ಮಾತ್ರ. ಯಾಕಂದ್ರೆ ಬೇರೆ ಯಾವ ವೇನು ಇಲ್ಲ, ಅವ್ರಿಗೆ ಗೊತ್ತು ಇದರಿಂದನೇ ಜನರು ಡಿವೈಡ್ ಆಗೋದು, ಬೇರೆ ಯಾವ ವಿಚಾರದಲ್ಲಿ ಡಿವೈಡ್ ಆಗಲ್ಲ ಅಂತ. ಇವಿಷ್ಟು ವಕ್ಫ್ ಮಂಡಳಿ ಅಂದ್ರೆ ಏನು, ವಕ್ಫ್ ಆಸ್ತಿ ಅಂದ್ರೆ ಏನು, ಅದರ ಕೆಲಸ ಏನು, ವಕ್ಫ್ ತಿದ್ದುಪಡಿಗೆ ಯಾಕೆ ವಿರೋಧ ಆಗ್ತಾ ಇದೆ ಅನ್ನೋದು ಸಂಕ್ಷಿಪ್ತವಾದ ವಿಚಾರ. ಸೊ ಇದರ ಬಗ್ಗೆ ಏನಾದ್ರೂ ಇನ್ನು ನಿಮ್ಗೆ ಮಾಹಿತಿ ಕೊರತೆ, ಇನ್ನು ಡೌಟ್ ಏನಾದ್ರೂ ಇದ್ರೆ ಕೆಳಗಡೆ ಕಮೆಂಟ್ ಸೆಕ್ಷನ್ ಇದೆ, ಕಮೆಂಟ್ ಸೆಕ್ಷನ್ ಅಲ್ಲಿ ಕೇಳಿ. ಉಳಿದಂತೆ ಯಾವ್ದಾದ್ರು ಕೆಟ್ಟ ಕೆಟ್ಟ ಕಮೆಂಟ್ಗಳಿದ್ರೆ ಅದಕ್ಕೆ ನಾನು ಜವಾಬ್ದಾರನಲ್ಲ, ಅದಕ್ಕೆ ನಾನು ಉತ್ತರ ಕೊಡುವುದೂ ಇಲ್ಲ. ಸೊ ಇಂತಹ ಒಳ್ಳೊಳ್ಳೆ ವಿಡಿಯೋಗಳು, ಕೆಲವೊಂದು ನಿಮಗೆ ಗೊತ್ತಿರದ ಮಾಹಿತಿಗಳ ಬಗ್ಗೆ ವಿಡಿಯೋಗಳು ಬೇಕು ಅಂತಾದ್ರೆ ನೀವು ಖಂಡಿತವಾಗಿಯೂ ನಮಗೆ ಸಪೋರ್ಟ್ ಬೇಕು. ನಿಮ್ಮ ಸಪೋರ್ಟ್ ಇದ್ರೆ ಮಾತ್ರ ನಮಗೆ ಮುಂದೆ ಇನ್ನೊಂದು ವಿಡಿಯೋ ಮಾಡ್ಲಿಕ್ಕೆ ಸಾಧ್ಯ ಆಗೋದು, ಅದಕ್ಕೆ ಪ್ರೇರಣೆ ಆಗೋದು. ಸೊ ಅದಕ್ಕೋಸ್ಕರ ನೀವು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಬಟನ್, ಬೆಲ್ ಬಟನ್.